ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಪಕ್ಕದ Nepal ದಲ್ಲಿ ಪರಿಸ್ಥಿತಿ ಕಂಟ್ರೋಲ್ಗೆ ಬರ್ತಿಲ್ಲ. ಅಲ್ಲಿ ಯುವಕರ ಮತ್ತು ವಿದ್ಯಾರ್ಥಿಗಳ ಹೋರಾಟ ಮಿತಿ ಮೀರಿ ಹೋಗಿ ಪ್ರಧಾನಿ ರಾಜೀನಾಮೆ, ಕೊನೆಗೆ ಯಾವ್ಯಾವ ರೀತಿ ಬೆಂಕಿಗೆ ಆಹುತಿಯಾಗಿ ಭಸ್ಮ ಆಗಿ ಹೋಯ್ತು ಅನ್ನೋದನ್ನೆಲ್ಲ ನೋಡಿದ್ವಿ ನಾವು, ಪ್ರಮುಖರ ವಿರುದ್ಧ ಮುಗಿಬಿದ್ದಿರೋದನ್ನ. ಈ ಹೊತ್ತಲ್ಲಿ Nepal ದಲ್ಲಿ Modi ಮ್ಯಾಜಿಕ್ ಬಲು ಅಚ್ಚರಿ ಕಾರಣ ಆಗಿದೆ. ಈ ಬೆಳವಣಿಗೆ ಸೇನಾ ಆಡಳಿತ ಸೇನೆ ಕಂಟ್ರೋಲ್ ತಗೊಂಡಿದೆ ಮತ್ತು ಹೊಸ ಪಿ ಎಂ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಅಲ್ಲಿ ಏನು ಯಾವ ಸಂಚಿಗೆ Nepal ದಲ್ಲಿ ಸದ್ಯದ ಪರಿಸ್ಥಿತಿಯಲ್ಲಿ ಸರ್ಕಾರ ಬಲಿಯಾಯಿತು ಅಂತ ಚರ್ಚೆಗಳು ನಡೀತಿವೆ ಅಲ್ಲ. ಏನಿದೆ ಇದರ ಅಸಲಿಯತ್ ಏನು, ಅದರ ಎಫೆಕ್ಟು ಭಾರತದ ಮೇಲೆ ಏನಾಗುತ್ತೆ ಅಂತೆಲ್ಲ ಈ ಟೈಮಲ್ಲಿ Modi ಮ್ಯಾಜಿಕ್ Nepal ದಲ್ಲಿ ಜೋರು ಸೌಂಡ್ ಮಾಡ್ತಿದ್ದು ಗಮನ ಸೆಳೀತಾ ಇದೆ. ಡೀಟೇಲ್ಸ್ನ ಇಡ್ತಾ ಹೋಗ್ತೀವಿ. ಹಾಗೆ ಭಾರತದ ಶಕ್ತಿ ಜಾಗತಿಕವಾಗಿ ಇವತ್ತು ಹೇಗಿದೆ ಅನ್ನೋದು ವಿಶ್ವಸಂಸ್ಥೆಯಲ್ಲೂ ಮತ್ತೊಮ್ಮೆ ಪ್ರತಿಧ್ವನಿಸಿದೆ. ಒನ್ ಬೈ ಒನ್ ನೋಡ್ತಾ ಹೋಗೋಣ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಸದ್ಯ ಈಗ Sushila karki ಹೊಸ ಪಿ ಎಂ ಆಗೋ ಬಹುತೇಕ ಸಾಧ್ಯತೆ ಕಂಡು ಬರ್ತಿದೆ. ಅವರು ಕೂಡ ಇಂಡಿಯಾದಲ್ಲಿ ವಿದ್ಯಾಭ್ಯಾಸ ಮಾಡಿದವರು. ಎಪ್ಪತ್ಮೂರು ವರ್ಷದ ನಿವೃತ್ತ ಜಡ್ಜ್ Sushila karki ಮಧ್ಯಂತರ ಸರ್ಕಾರದ ಪಿ ಎಂ ಆಗಬೇಕು ಅಂತ ಯುವಕರೀಗ ಬೇಡಿಕೆ ಇಟ್ಟಿದ್ದಾರೆ. ಉತ್ತರ ಪ್ರದೇಶದ ಬನಾರಸ್ ವಿವಿಯಲ್ಲಿ ಓದ್ದವರು ಇವರು. Modi ಪರವಾಗಿ ಬಹಳ ಒಲವನ್ನು ಹೊಂದಿದ್ದಾರೆ. ತುಂಬಾ ಗೌರವಿಸ್ತೀನಿ ನಾನು ಅವರನ್ನ ಅಂತೆಲ್ಲ ಮಾತನಾಡ್ತಾ ಇದ್ದಾರೆ. ಬಟ್ ಇಲ್ಲಿ ಯಾರೇ ಈಗ ಸದ್ಯಕ್ಕೆ ಅಧಿಕಾರಕ್ಕೆ ಏರಿದ್ರೂ ಕೂಡ ಅಮೆರಿಕ ಕಂಟ್ರೋಲಲ್ಲೇ ಇರುತ್ತಾ ಅನ್ನೋ ಥರನೇ ಇದೆ ವಾತಾವರಣ. ಯಾಕಂದ್ರೆ ಇದು China ಮತ್ತು ಅಮೆರಿಕದ ನಡುವಿನ ಸಂಘರ್ಷದ ಎಫೆಕ್ಟು, ಅಲ್ಲಿ ನಡೆದಂಥ ದೊಡ್ಡ ಮಟ್ಟದ GENZ ಹೋರಾಟ, ಪ್ರೊಟೆಸ್ಟು, ಭೀಕರವಾದ ಪರಿಸ್ಥಿತಿ ಸೃಷ್ಟಿಯಾಗಿದ್ರೆ ಹಿಂದೆ ಯಾರಿದ್ದಾರೆ ಅನ್ನೋದ್ರ ಬಗ್ಗೆ ಚರ್ಚೆ ವಿಮರ್ಶೆಗಳನ್ನು ನೀವು ಕೇಳೇ ಇರ್ತೀರಿ. ಭಾರತಕ್ಕೂ ಒಂದಿಷ್ಟು ಪೂರಕವಾಗಿ ಆಗ್ತಾ ಇದೆ. ಯಾಕಂದ್ರೆ ಅಲ್ಲಿದ್ದಂಥ ಆಡಳಿತ China ಪರವಾಗಿತ್ತು, China ಕೈಗೊಂಬೆ ಆಗಿತ್ತು. ಹಾಗಾಗಿ ಭಾರತಕ್ಕೂ ಒಂದಿಷ್ಟು ಪಾಸಿಟಿವ್ ಆಗುತ್ತಾ ಅಥವಾ ಮತ್ತೆ ಕಂಪ್ಲೀಟ್ ಆಗಿ ಅಮೆರಿಕ ಕಂಟ್ರೋಲ್ಗೆ ಹೋದ್ರೆ ಅದನ್ನು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ ಅಲ್ವಾ. ಈ ಹೊತ್ತಲ್ಲಿ ಅಲ್ಲಿನ ಯುವಕರ ಬಾಯಲ್ಲಿ ಪ್ರೊಟೆಸ್ಟ್ ಮಾಡ್ತಿರೋರ್ನ ಮಾತಾಡಿಸಿದಾಗ ಆ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ನಮ್ಮ ದೇಶದ ಜನ ಇದನ್ನು ನೋಡಿ ಅರ್ಥ ಮಾಡ್ಕೊಳ್ಬೇಕು ಅನ್ನೋ ಸಂದೇಶ ಕೂಡ ಈಗ ಜೋರಾಗಿ ಗಮನ ಸೆಳೀತಾ ಇರೋದು. ಏನದು, ಯುವಕರು ಏನ್ ಹೇಳ್ತಾರೆ, Nepal ದಲ್ಲಿ Modi ಆಡಳಿತ, Modi ಒಬ್ರು ನಾಯಕ ಇದ್ದಿದ್ರೆ Nepal ಇವತ್ತು ಎಲ್ಲೋ ಇರ್ತಾ ಇತ್ತು. ಇಲ್ಲಿರುವಂಥ ಅಪಾರವಾದ ಅಪರಿಮಿತ ಅವಕಾಶಗಳನ್ನ ಸರಿಯಾಗಿ ಬಳಸ್ಕೊಂಡು ಯಾರ ಕೈಗೊಂಬೆಯಾಗದೆ ನಿರ್ಧಾರವನ್ನ ತಗೊಳ್ಳುವಂತಹ Modi ನಾಯಕತ್ವ ಇಲ್ಲಿ ಬೇಕು ನಮಗೆ. Modi ನಾಯಕ ಬೇಕು, Modi ಬೇಕು ಅಂತಾರೆ.
Nepal ದ ಹೋರಾಟಗಾರರು. ಆ ವಿಡಿಯೋ ಈಗ ಸಿಕ್ಕಾಪಟ್ಟೆ ಸಂಚಲನ ಸೃಷ್ಟಿ ಮಾಡಿದೆ. ಇಡೀ ಜಗತ್ತಲ್ಲಿ Modi ಅಲೆ ಹೇಗಿದೆ,
Modi है ना, Modi जैसा यहाँ पे सरकार चाहिए। अब बालेन आ जाएगा तो अब यहाँ पे सही सही हो जाएगा, नहीं तो सब कुछ ठीक ठीक कर देंगे।
आपको लगता है कि बालेन ठीक कर देंगे सब कुछ?
कैसे नहीं ठीक कर देंगे?
बस ये यूथ है और ये कह रहे हैं कि बालेन के आने के बाद चीजें बदल जाएगी।
बस बालेन
जो करप्शन था जिससे लोग परेशान थे यहाँ पे, वो करप्शन खत्म होगा, एक नई जनरेशन होगी, एक नई यूथ होंगे, तो चीजों को बदलेंगे।
आज खत्म हो गया।
नहीं नहीं आप बैठो।
जितने साल का इंतजार था ना, यहाँ पे सुन लिए, जितने साल का इंतजार था ना हमको, आज वो हो गया, इंतजार खत्म हो गया।
तो ये लगातार लंबे इंतजार खत्म हुआ,
आज सब लोग खुश है यहाँ पे। सब लोग को एक एक करके पूछिए कि कौन खुश नहीं है, बोलिए सब खुश है, हम
सब खुश है, सब खुश है। तो ये देखिए सब खुश है यहाँ पे।
यहाँ पे सुन सुन लीजिए, Modi जैसा सरकार होता ना, ये Nepal यहाँ नहीं रहता। यहाँ पे ये Nepal सबसे आगे रहता है, विश्व को विश्व का सबसे आगे रहता है।
भाई नाम बता दो अपना।
मेरा नाम राजन भंडारी है।
राजन भंडारी कह रहे हैं कि अगर Modi जैसा यहाँ का भी प्राइम मिनिस्टर होता तो सब कुछ बेहतर होता। ओली करप्टेड थे और इन्होंने कहा, और उन्होंने देखिए कैसे जो है यूथ जोश में है, कैसे खुशियां मना रहे हैं। ये देखिए कैसे जैसे कैसे देखिए लगातार जोश में है, कितना यूथ में है।
ರಾಜ್ಯಗಳಲ್ಲಿ, ದೇಶದ ಒಳಗಡೆ ಅಷ್ಟೇ ಅಲ್ಲ, ಜಗತ್ತಿನಲ್ಲಿ Modi ಅಲೆ ಹೇಗಿದೆ. ಇಸ್ರೇಲ್ ಹೇಗೆ ಹೇಳುತ್ತೆ, ನೆತನ್ಯಾಹು Modi ನೋಡಿ ಕಲಿಯಲಿ ಅಂತ. ಅಮೆರಿಕದಲ್ಲಿ ಹೇಳ್ತಾರೆ ಆರ್ಥಿಕ ತಜ್ಞರು ಮತ್ತು ಎಕ್ಸ್ಪರ್ಟ್ಗಳು. Modi ಅನ್ನುವಂತಹ ನಾಯಕತ್ವದಲ್ಲಿ ಇವತ್ತು ದೇಶ ಮುನ್ನುಗ್ತಿರೋ ಹೊತ್ತಲ್ಲಿ ಅಮೆರಿಕ ಭಾರತವನ್ನು ಎದುರು ಹಾಕೊಳ್ಳೋದು ಅತ್ಯಂತ ಶತಮೂರ್ಖತನ ಅನ್ನೋದನ್ನ Trump ಗೆ ಎಚ್ಚರಿಕೆಯ ಮಾತಾಗಿ ಅಮೆರಿಕದವ್ರು ಹೇಳ್ತಾರೆ. ಈ ರೀತಿ ಜಗತ್ತಿನ ಬಹಳಷ್ಟು ರಾಷ್ಟ್ರಗಳು Modi ನೋಡಿ ಕಲೀಲಿ, Modi ನಿರ್ಧಾರ ತಗೊಳ್ತಿರೋ ರೀತಿ ನೋಡಿ ಕಲೀಲಿ ಅಂತ ಹೇಳಿರೋದು ಗಮನ ಸೆಳೆದಿರೋದೇ ಇದೆ. ಈಗ ಬೆಂಕಿ ಹೊತ್ತುಕೊಂಡಿರುವಂಥ Nepal ದಲ್ಲಿ ಪ್ರತಿಧ್ವನಿಸ್ತಾ ಇರುವಂತಹ ಹೆಸರು ಅದು Modi. Nepal ದಲ್ಲೂ ಕೂಡ Modi ಮ್ಯಾಜಿಕ್ ಈಗ ಸದ್ದು ಮಾಡ್ತಾ ಇದೆ. ಭಾರತದ ಅಸಲಿ ಪವರ್ ಏನು ಮತ್ತು ಇಲ್ಲಿನ ನಾಯಕತ್ವ ಎಷ್ಟು ಸದೃಢವಾಗಿದೆ, ಸ್ಥಿರತೆಯನ್ನು ಕಾಯ್ದುಕೊಳ್ಳಲು ಯಶಸ್ವಿಯಾಗಿದೆ ಅನ್ನೋದಕ್ಕೆ ಎಷ್ಟು ಎಕ್ಸಾಂಪಲ್ ಸಿಗ್ತವೆ ನೋಡಿ. ಮೊನ್ನೆ ಜಪಾನ್ ಪ್ರಧಾನಿ ರಾಜೀನಾಮೆ, Nepal ದಲ್ಲಿ ಅಲ್ಲೋಲ ಕಲ್ಲೋಲ, ಶ್ರೀಲಂಕಾದಲ್ಲಂತೂ ಆಗಿತ್ತಲ್ವಾ, ಫ್ರಾನ್ಸಲ್ಲಿ ಫ್ರಾನ್ಸಲ್ಲೂ ಕೂಡ ಅದೇ ಆಗಿದೆ. ಈಗ ಫ್ರಾನ್ಸಲ್ಲೂ ಕೂಡ ಇದ್ದಕ್ಕಿದ್ದಂತೆ ಪರಿಸ್ಥಿತಿ ಕೈ ಮೀರಿ ಹೋಗಿದೆ. ಫ್ರಾನ್ಸ್ ಆರ್ಥಿಕ ಅವ್ಯವಸ್ಥೆ, ಸರ್ಕಾರದ ವಿರುದ್ಧ ಜನಾಕ್ರೋಶ ಸಿಡಿದಿರೋದೀಗ. ಅಲ್ಲಿ ಮ್ಯಾಕ್ರಾನ್ ವಿರುದ್ಧ, ಅವ್ರು ನೇಮಕ ಮಾಡಿರುವಂಥ ಪ್ರಧಾನಿ ವಿರುದ್ಧ ಆಕ್ರೋಶ ಏನು ಸಿಡಿದಿದ್ದು ಮ್ಯಾಕ್ರಾನ್ಗೆ ಹಿನ್ನಡೆಯಾಗಿದೆ. ಮತ್ತು ಫ್ರಾನ್ಸ್ನಲ್ಲೂ ಕೂಡ ಅಲ್ಲಿನ ಪರಿಸ್ಥಿತಿಯನ್ನೇ ಬುಡಮೇಲು ಮಾಡಿಬಿಡ್ತೀವಿ ಆಡಳಿತವನ್ನ ಅಂತ ಹೋರಾಟವನ್ನ ಕೈಗೆತ್ಕೊಂಡಿರೋದು. ಸರ್ಕಾರದ ವಿರುದ್ಧ ಜನಾಕ್ರೋಶ ಸಿಡಿದಿದೆ. ಫ್ರಾನ್ಸ್ನ ಪರಿಸ್ಥಿತಿ ನೋಡಿ, ಎರಡು ವರ್ಷಗಳಲ್ಲಿ ನಾಲ್ಕು ಜನ ಪ್ರಧಾನಿಗಳು, ನಾಲ್ಕನೇ ಪ್ರಧಾನಿ ಹುದ್ದೆಗೇರಿದ್ದು ರಾಜಕೀಯ ಅಸ್ಥಿರತೆಯ ಬಗ್ಗೆ ಜನಾಕ್ರೋಶ ಇತ್ತು. ಆರ್ಥಿಕ ಪರಿಸ್ಥಿತಿ ಬೇರೆ ಹದಗೆಟ್ಟಿ ಜನರನ್ನ ಹೈರಾಣಾಗಿಸಿತ್ತು. ಇದೆಲ್ಲದರ ವಿರುದ್ಧ ಈಗ ಆಕ್ರೋಶ ಸಿಡಿದಿದೆ. ಆರ್ಥಿಕ ಪರಿಸ್ಥಿತಿ ಸುಧಾರಣೆಗೆ ಮಾಜಿ ಪ್ರಧಾನಿ ಫ್ರಾಂಕೋಯಿಸ್ ಪ್ರಸ್ತಾಪಿಸಿದ್ದ ಪಿಂಚಣಿ, ರಜೆ ಸೇರಿ ಹಲವು ಸವಲತ್ತು ಕಡಿತ ಸಿಟ್ಟು ಹೆಚ್ಚಿಸು, ಅದು ಇನ್ನು ಕಿಡಿ ಹೊತ್ತಿಸ್ತು. ಇದನ್ನು ವಿರೋಧಿಸಿ ಬ್ಲಾಕ್ ಎವ್ರಿಥಿಂಗ್ ಹೆಸರಲ್ಲಿ ರೈಲು, ಬಸ್ ಸಂಚಾರ ಕಡ್ಡಿ, ಕಟ್ಟಡ, ವಾಹನಗಳಿಗೆ ಬೆಂಕಿ, ಸಿಕ್ಕಾಪಟ್ಟೆ ಅಲ್ಲೂ ಕೂಡ ಪರಿಸ್ಥಿತಿ ಕೈ ಮೀರಿ ಹೋಗಿದೆ. ಸೊ ಜಾಗತಿಕವಾಗಿ ಏನಾಗ್ತಾ ಇದೆ? ಫ್ರಾನ್ಸ್ನಲ್ಲಿ ಅಸ್ಥಿರತೆ, ಮತ್ತೆ ಮತ್ತೆ ಬದಲಾವಣೆ, ವಿವಿಧ ರಾಷ್ಟ್ರಗಳಲ್ಲಿ ಪರಿಸ್ಥಿತಿ ಕೈ ತಪ್ಪು ಹೋಗ್ತಿದೆ. ಬೆಲೆ ಏರಿಕೆ, ಅಸ್ಥಿರತೆಗೆ ಜನ ಬೇಸತ್ತು ಹೋಗಿದ್ದಾರೆ. ನಾಯಕತ್ವ ಬದಲಾವಣೆ ಪದೇ ಪದೇ ಬಯಸುವಂತಾಗಿದೆ. ಮತ್ತು ಅದರಲ್ಲಿ ಸಹಜವಾಗಿ ಬೇರೆ ರಾಷ್ಟ್ರಗಳ, ಬಲಿಷ್ಠ ರಾಷ್ಟ್ರಗಳ ಕುತಂತ್ರ ಸಂಚಂತೂ ಅಡಗಿದ್ದೇ ಇರುತ್ತೆ. ನಾಗರಿಕರು ಅವರ ಕೈಗೊಂಬೆಯಾಗಿ ಇಂತಹ ಹೋರಾಟಗಳಲ್ಲಿ ಅಸ್ತ್ರಗಳಾಗ್ತಾರೆ. ಆದರೆ ಭಾರತ ಇವೆಲ್ಲ ರಾಷ್ಟ್ರಗಳಿಗಿಂತ ದೊಡ್ಡ ದೇಶ, ಪ್ರಜಾಪ್ರಭುತ್ವ ಇರುವಂತಹ ದೇಶ, ಬಹಳ ವೈವಿಧ್ಯತೆ ಇರುವಂಥ ಭಾಷೆ, ಎಷ್ಟೆಲ್ಲ ರಾಜಕೀಯ ಪಕ್ಷಗಳು, ಎಷ್ಟೆಲ್ಲ ಸಂಸ್ಕೃತಿ ಸಮುದಾಯಗಳಿರುವಂಥ ದೇಶದಲ್ಲಿ ಇವತ್ತು ಹನ್ನೊಂದನೇ ವರ್ಷದಲ್ಲೂ ಕೂಡ ಆಡಳಿತ ಬದಲಾವಣೆಯಾಗದೆ, ನಾಯಕತ್ವ ಬದಲಾವಣೆಯಾಗದೆ, ಹಾಗೆ ಆರ್ಥಿಕ ಪರಿಸ್ಥಿತಿ ದಿನದಿಂದ ದಿನಕ್ಕೆ ಮೇಲಕ್ಕೆ ಏರ್ತಾ ಇರೋದಿದೆಯಲ್ಲ ನಮ್ಮ ಗ್ರಾಫು, ಅದು ಬಹಳ ದೊಡ್ಡ ಸವಾಲಿನ ಕೆಲಸ, ಅಂತಿಂಥ ಸಣ್ಣ ಕೆಲಸ ಅಲ್ಲ. ಇವತ್ತು ಜಗತ್ತಿರೋ ಸ್ಥಿತಿಯಲ್ಲಿ ಭಾರತ ಮೈ ಮರೆಯೋ ಹಾಗೆ ಇಲ್ಲ. ಒಂದು ಕ್ಷಣ ಮೈ ಮರೆತರೂ ಕೂಡ ಯಾವ ಕಡೆಯಿಂದ ಸಮಸ್ಯೆ ಬಂದಿರತ್ತೆ ಗೊತ್ತಿಲ್ಲ. ನೋಡಿ, ಈಗ Nepal, ಫ್ರಾನ್ಸ್ ಎಕ್ಸಾಂಪಲ್ ಎಲ್ಲ ಕೊಟ್ಕೊಂಡು ಇಲ್ಲಿ ಯೂಟ್ಯೂಬರ್ಸ್ ಎಲ್ಲ ಕೆಲವರು ಶುರು ಮಾಡ್ಬಿಟ್ಟಿದ್ದಾರೆ, ನಮ್ಮಲ್ಲಿ ಯಾವಾಗ ಅಂತ. ಅಂಥವರ ವಿರುದ್ಧ ಕಠಿಣ ಕ್ರಮಕ್ಕೆ ಇಲಾಖೆ ಕೂಡ ಮುಂದಾಗಿದೆ. ಅಂದ್ರೆ ಅಷ್ಟು ವಿಷ ಬೀಜ ಬಿತ್ತೋದಿಕ್ಕೆ ವಿದೇಶಿ ಶಕ್ತಿಗಳು ಇಲ್ಲಿನ ಯುವಕರ ಬ್ರೈನ್ ವಾಶ್ ಮಾಡೋ ಕಾಯ್ಕೊಂಡಿದ್ದಾರೆ. ಈಗಾಗಲೇ ನಾವು ಇದ್ರ ಬಗ್ಗೆ ಡಿಟೇಲ್ ರಿಪೋರ್ಟ್ ಮಾಡಿದ್ದೀವಿ. ಮಣಿಪುರ ಹಿಂಸಾಚಾರ ಇರಬಹುದು, ಸಿ ಎ ಪ್ರೊಟೆಸ್ಟು, ರೈತರ ಹೋರಾಟದಲ್ಲಿ ಸೇರಿಕೊಂಡಂಥ ದುಷ್ಟಶಕ್ತಿಗಳು, ಬೇರೆ ಬೇರೆ ಟೂಲ್ ಕಿಟ್ಗಳು ಎಲ್ ಎಲೆಕ್ಷನ್ ಟೈಮಿಂದ ಹಿಡಿದು ಬೇರೆ ಟೈಮಲ್ಲಿ ಹೇಗೆಲ್ಲ ಕೆಲಸ ಮಾಡಿವೆ ಅನ್ನೋದನ್ನು ಎಕ್ಸ್ಪೋಸ್ ಮಾಡ್ಕೊಳ್ತಾನೆ ಮಟ್ಟ ಹಾಕಿ ತೋರಿಸಿದೆ. ಈಗ ಏನೇನು ಪ್ಲ್ಯಾನ್ ಮಾಡ್ತಾರೆ, ಡಿಸ್ಟೆಬಿಲೈಸೇಷನ್ ಮಾಡೋದು, ಅಸ್ಥಿರತೆಯನ್ನು ಸೃಷ್ಟಿಸಿ ಸಮಾಜದಲ್ಲಿ ಅರಾಜಕತೆ ಸೃಷ್ಟಿಸೋದು ಮೊದಲನೇ ಅಸ್ತ್ರ. ಮತ್ತು ಇನ್ಫಾರ್ಮೇಶನ್, ತಪ್ಪು ಮಾಹಿತಿಯನ್ನು ಹರಡೋದು ಸೋಷಿಯಲ್ ಮೀಡಿಯಾ ಮೂಲಕ, ಬೇರೆ ಬೇರೆ China ಆ್ಯಪ್ಗಳ ಮೂಲಕ ನಮ್ಮವರ ದಾರಿ ತಪ್ಪಿಸುವಂತಹ ಹುನ್ನಾರ, ಒಳಗಡೆ ಅರಾಜಕತೆ ಎಬ್ಬಿಸೋದಕ್ಕೆ, ಆಡಳಿತ ವಿರೋಧಿ ಅಲೆ ಎಬ್ಬಿಸೋದಕ್ಕೆ ಪ್ರಯತ್ನ ನಿರಂತರವಾಗಿ ನಡ್ಕೊಂಡು ಬರ್ತಾನೆ ಇದೆ. ಸೊ ಭಾರತದ ಅಕ್ಕಪಕ್ಕದ ರಾಷ್ಟ್ರಗಳಲ್ಲಿ ಅರಾಜಕತೆ ಮತ್ತು ಇಂತಹ ದಂಗೆ ಸೃಷ್ಟಿಸೋದ್ರಿಂದ ಕೂಡ ಭಾರತದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ಸ್ವಲ್ಪ ಭಯ ಆಗ್ಬೋದಲ್ಲ. ಬಾಂಗ್ಲಾದಲ್ಲಾಯ್ತು, ಇಲ್ಲಿ Nepal ದಲ್ಲಾಯ್ತು, ಬೇರೆ ಬೇರೆ ರಾಷ್ಟ್ರಗಳಲ್ಲಿ ಹಿಂಗಾಗ್ತಿದೆ ಅಂದ್ರೆ ಭಾರತದಲ್ಲಿ ಸಿಕ್ಕಾಪಟ್ಟೆ ಟಾರ್ಗೆಟ್ ಇದೆ, ಭಾರತ ಎಲ್ಲರನ್ನ ಎದುರು ಹಾಕೊಂಡಿದೆ, ನಾಳೆ ಏನ್ ಬೇಕಾದ್ರೂ ಆಗ್ಬೋದು ಅಂತ ಇನ್ವೆಸ್ಟ್ ಮಾಡೋದಕ್ಕೆ ಭಯ ಪಡ್ಲಿ ಅಂತ ಅಲ್ಲಿಯ ಮೂಲಕ ಇಲ್ಲೂ ಒಂದಿಷ್ಟು ಟೆನ್ಷನ್ ಸೃಷ್ಟಿಸುವಂತಹ ಹುನ್ನಾರವೂ ಇರುತ್ತೆ. ಬೇರೆ ಬೇರೆ ಆಯಾಮಗಳಿರ್ತವೆ. ಒಂದು ಬಾಣ ಬಿಡ್ತಾರೆ ಅಂದ್ರೆ ಅಲ್ಲಿ ಹತ್ತು ಆಯಾಮಗಳಿರೋದನ್ನ ನೋಡಬಹುದು. ಸೊ ಭಾರತ ಮೈ ಮರೆಯದೆ, ಒಂದು ಕ್ಷಣವೂ ಮೈ ಮರೆಯದೆ, ಅಷ್ಟು ಮೈಯೆಲ್ಲ ಕಣ್ಣಾಗಿರೋದ್ರಿಂದ ಈ ರೀತಿಯ ಸವಾಲುಗಳ ನಡುವೆಯೂ ಕೂಡ ಟಾಪ್ ಅಲ್ಲಿದೆ ಇವತ್ತು. ಆರ್ಥಿಕವಾಗಿ ಇರಬಹುದು, ಜಾಗತಿಕವಾಗಿ ತನ್ನ ಪ್ರಭಾವವನ್ನು ಇಟ್ಕೊಳ್ಳೋದ್ರಲ್ಲಿ ಇರಬಹುದು. ನೋಡಿ, ಸ್ವಿಟ್ಜರ್ಲ್ಯಾಂಡು ವಿಶ್ವಸಂಸ್ಥೆಯಲ್ಲಿ ಕೆಣಕತ್ತೆ ಭಾರತವನ್ನ. ಭಾರತದಲ್ಲಿ ಮೈನಾರಿಟಿಯನ್ನೆಲ್ಲ ಟಾರ್ಗೆಟ್ ಮಾಡ್ತಿದ್ದಾರೆ, ಇಂಥದ್ನೆಲ್ಲ ನಿಲ್ಲಿಸಬೇಕು ಅಂತ ಹೇಳ್ತಾರೆ. ಸ್ವಿಟ್ಜರ್ಲ್ಯಾಂಡಲ್ಲಿರುವಷ್ಟು ಪರಿಸ್ಥಿತಿ ಅಲ್ಲಿ ರೇಸಿಸಮ್ ಇರಬಹುದು, ಡಿಸ್ಕ್ರಿಮಿನೇಷನ್ ಇರಬಹುದು, ಒಂದು ಧರ್ಮ ಅಥವಾ ಸಮುದಾಯವನ್ನು ಟಾರ್ಗೆಟ್ ಮಾಡುವಂಥದ್ದು ಎಲ್ಲೂ ಇಲ್ಲ. ಅಷ್ಟರ ಮಟ್ಟಿಗೆ ಅಲ್ಲಿ ಸದ್ದಾಗುತ್ತೆ. ಅಂಥವ್ರು ನಮಗೆ ಪಾಠ ಮಾಡೋಕೆ ಬಂದಿದ್ದಾರೆ. ಅಂದ್ರೆ ಎಲ್ಲ ಕಡೆಯಿಂದ ಭಾರತದಲ್ಲಿ ಮೈನಾರಿಟಿ ಟಾರ್ಗೆಟ್ ಆಗ್ತಿದೆ ಅಂತ ಅಟ್ಯಾಕ್ ಮಾಡಿಸುವಂಥ ಹುನ್ನಾರ ಹೆಂಗ್ ನಡೀತಿದೆ ನೋಡಿ. ಅಲ್ಲಿ ಹೆಂಗ್ ತಿರುಗಿಸ್ಕೊಟ್ಟಿದ್ದಾರೆ ನಮ್ಮ ಡಿಪ್ಲೊಮ್ಯಾಟ್ ಅಂದ್ರೆ ಒಂದು ಕ್ಷಣ ಕೂಡ ತಡ ಇಲ್ಲದೆ. ಇವತ್ತು ಹೆಂಗಿದೆ ನಮ್ಮ ಭಾರತದ ಅಧಿಕಾರಿಗಳ ಕಾನ್ಫಿಡೆನ್ಸ್ ಅಂದ್ರೆ ಪ್ರತಿಯೊಬ್ಬರಲ್ಲೂ ಜೈಶಂಕರ್ ಕಾಣ್ತಾರೆ, Modi ಕಾಣ್ತಾರೆ. ಅಷ್ಟರ ಮಟ್ಟಿಗೆ ಆತ್ಮವಿಶ್ವಾಸದಿಂದ ಮುನ್ನುಗ್ತಾ ಇದೆ ಅನ್ನೋದಕ್ಕೆ ಇದು ಬೆಸ್ಟ್ ಎಕ್ಸಾಂಪಲ್ ನೋಡಿ. ಅವರು ಸ್ವಿಟ್ಜರ್ಲ್ಯಾಂಡ್ ಅವರು ಆ ರೀತಿ ಮಾತಾಡ್ತಾರೆ, ತಕ್ಷಣ ಇಷ್ಟೇ ಹೇಳಿದ್ದು, ನಮ್ಮ ಒಳ್ಳೆ ಫ್ರೆಂಡ್ ಸ್ವಿಟ್ಜರ್ಲ್ಯಾಂಡು ಇಂಥ ಒಳ್ಳೆ ವೇದಿಕೆಯನ್ನು ಈ ಥರ ತಪ್ಪು ಮಾಹಿತಿ ಹರಡಕ್ಕೆಲ್ಲ ವೇಸ್ಟ್ ಮಾಡಬಾರ್ದು ಟೈಮ್ನ. ಸ್ವಿಟ್ಜರ್ಲ್ಯಾಂಡ್ಗೆ ನಾವು ತುಂಬ ಹೆಲ್ಪ್ ಮಾಡ್ತಾ ಇದ್ದೀವಿ, ಹೆಲ್ಪ್ ಮಾಡ್ತೀವಿ, ನಾವು ರೆಡಿ ಇದ್ದೀವಿ ಹೆಲ್ಪ್ ಮಾಡೋದಕ್ಕೆ. ಅಲ್ಲಿರುವಂಥ ಮಿತಿ ಮೀರಿದ ಈ ರೇಸಿಸಮ್ಮು, ಸಿಸ್ಟಮ್ಯಾಟಿಕ್ ಡಿಸ್ಕ್ರಿಮಿನೇಷನ್ನು, ಕ್ಸೆನೋಫೋಬಿಯಾ ಅಂದರೆ ಜನರಲ್ಲಿ ದ್ವೇಷ ಮಾಡುವಂಥದ್ದು, ಒಂದು ಸಮುದಾಯ ಟಾರ್ಗೆಟ್ ಮಾಡೋದು, ಇಂಥದ್ದೆಲ್ಲ ಸ್ವಿಟ್ಜರ್ಲ್ಯಾಂಡಲ್ಲಿ ಇದೆಯಲ್ಲ ಸಿಕ್ಕಾಪಟ್ಟೆ. ಅದನ್ನು ಕಂಟ್ರೋಲ್ ಮಾಡೋಕ್ಕೆ ನಾವು ಹೆಲ್ಪ್ ಮಾಡೋಕ್ಕೆ ರೆಡಿ ಇದ್ದೀವಿ. ಇಷ್ಟೇ ಒಂದು ಲೈನ್ ಆನ್ಸರ್. ಭಾರತದಲ್ಲಿ ಏನು ನಡೀತಾ ಇದೆ ಮತ್ತು ಬೇರೆ ರಾಷ್ಟ್ರಗಳಲ್ಲಿ ಏನಾಗ್ತಿದೆ ನಮಗೆ ಪಾಠ ಮಾಡೋಕೆ ಬರ್ತಿರುವಂಥ ರಾಷ್ಟ್ರಗಳಲ್ಲಿ ಅನ್ನೋದನ್ನ ಮುಲಾಜಿಲ್ಲದೆ, ಅಮೆರಿಕಕ್ಕೆ ಇವತ್ತು ನಾವು ಹೆದರ್ತಿಲ್ಲ, ಇನ್ನು ಸ್ವಿಟ್ಜರ್ಲ್ಯಾಂಡ್ ಕೇರ್ ಮಾಡ್ತೀವ, ಹಂಗೆ ಕೊಡ್ತಾ ಇದೆ ಭಾರತ. ಹಾಗಾಗಿ ಭಾರತವನ್ನು ಟಚ್ ಮಾಡೋದು ಅಷ್ಟು ಈಸಿ ಇಲ್ಲ, ಬಟ್ ಪ್ರಯತ್ನ ಅಂತೂ ನಿರಂತರವಾಗಿ ನಡೀತಾ ಇದೆ. Modi ಕೆಳಗಿಳಿಸ್ಬೇಕು ಅಂತ ಆರು ತಿಂಗಳು ಡೆಡ್ ಲೈನ್ ಫಿಕ್ಸ್ ಮಾಡಿ ಮೂವತ್ತೇಳು ಎಂ ಪಿಗಳ ಆಪರೇಷನ್ ಸುದ್ದಿಯನ್ನು ನೀವು ನೋಡಿರ್ತೀರಿ. ಮೂವತ್ತೇಳು ಜನ ಎಂ ಪಿಗಳನ್ನ ಸಂಪರ್ಕಿಸಿ ವಿಡಿಯೋ, ಹನಿ ಟ್ರ್ಯಾಪು, ಮತ್ತೊಂದು ಯಾವ ದಾರಿ ಹಿಡಿದ್ರೂ ಸರಿ Modi ಸರ್ಕಾರ ಬೀಳಿಸ್ಬೇಕು, ಎನ್ ಡಿ ಎ ಶೇಕ್ ಮಾಡಬೇಕು ಅನ್ನೋ ಪ್ರಯತ್ನಗಳಾಗ್ತಿವೆ ಅನ್ನುವಂಥ ಒಂದು ಸುದ್ದಿ ಸದ್ದು ಮಾಡ್ತಿದೆ ಒಂದು ವಾರದಿಂದ. ಅದನ್ನು ಗಮನಿಸಿರ್ತೀರಿ ನೀವು. ಈ ಕಡೆ ದೇಶದೊಳಗಡೆ ಅಸ್ಥಿರತೆಗೋಸ್ಕರ ಗುಂಪು ಗಲಭೆ, ದಂಗೆ ಎಬ್ಬಿಸುವಂತಹ ಪ್ರಯತ್ನ ನಿರಂತರವಾಗಿ ನಡೀತಾ ಇದೆ. ಹಾಗೆ ಸಂಸ್ಥೆಗಳ ಮೇಲೆ ನಂಬಿಕೆ ಕಳ್ಕೊಳ್ಬೇಕು ಅನ್ನುವಂಥ ಹೋರಾಟ, ಜನರ ದಿಕ್ಕು ತಪ್ಪಿಸುವ, ಅವ್ರನ್ನ ಕನ್ವಿನ್ಸ್ ಮಾಡೋಕ್ಕಾಗಿಲ್ಲ ಅಂದ್ರೆ ಕನ್ಫ್ಯೂಸ್ ಮಾಡಿ ಯುವಕರನ್ನ ದಾರಿ ತಪ್ಪಿಸುವಂಥ ಪ್ರಯತ್ನ ನಿರಂತರವಾಗಿ ನಡೀತಿದೆ. ಆದರೆ Modi ಮತ್ತು ಭಾರತದ ಬಗ್ಗೆ ಜಾಗತಿಕವಾಗಿ ಏನು ಅಭಿಪ್ರಾಯ ಇದೆ ಅನ್ನೋದನ್ನ ಅರ್ಥ ಮಾಡಿಕೊಂಡು ನಮ್ಮ ಜನ ಬಹಳ ಡೀಪಾಗಿ ಆಲೋಚನೆ ಮಾಡೋ ಸಮಯ ಇದು. ದೇಶಕ್ಕಾಗಿ ಆಲೋಚಿಸುವಂಥ ಸಮಯ ಇದು. ಇಡೀ ಜಗತ್ತಲ್ಲಿ ವಿವಿಧ ರಾಷ್ಟ್ರಗಳಲ್ಲಿ Modi ಬೇಕು ಅಂತಿದ್ದಾರೆ, Modi ಅಂತ ನಾಯಕತ್ವ ನಮಗಿರಬಾರ್ದಿತ್ತ ಅಂತಿದ್ದಾರೆ. ಅಂಥದ್ರಲ್ಲಿ ಈ ಹುನ್ನಾರಗಳಿಗೆ ಬಲಿಯಾಗುವ ಮುನ್ನ ಯುವಕರು ತುಂಬ ಅಲರ್ಟ್ ಆಗಿರಬೇಕು. ಸಿಕ್ಕಿರುವಂತಹ ಅವಕಾಶವನ್ನ ಭಾರತ ಕಳ್ಕೊಳ್ಳೋ ರೀತಿಯಲ್ಲಿ ಮಾಡೋದು ಅತ್ಯಂತ ದೊಡ್ಡ ಮೂರ್ಖತನವಾಗತ್ತೆ. ಇವತ್ತು ಭಾರತ ಇರುವಂತಹ ಪೊಸಿಷನ್ ಅದು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.